ಕುಂಡ್ಯೋಳಂಡ ಕಪ್ ಹಾಕಿ ಉತ್ಸವ-ಚೇಂದಂಡ ತಂಡಕ್ಕೆ ಪ್ರಶಸ್ತಿ. ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಸ್ಥಾನ ಪಡೆದುಕೊಂಡ ಕೌಟುಂಬಿಕ ಹಾಕಿ. ನಾಪೋಕ್ಲು ಸಮೀಪದ ಚೆರಿಯಪರಂಬುವಿನ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಭಾನುವಾರ ನಡೆದ ಕುಂಡ್ಯೋಳಂಡ ಕಪ್ ಹಾಕಿ ಪಂದ್ಯಾವಳಿಯ ರೋಚಕ ಅಂತಿಮ ಪಂದ್ಯದಲ್ಲಿ ಚೇಂದಂಡ ತಂಡವು ನೆಲ್ಲಮಕ್ಕಡ ತಂಡವನ್ನು ಮಣಿಸಿ ಕುಂಡ್ಯೋಳಂಡ ಕಪ್ಪನ್ನು ತನ್ನದಾಗಿಸಿಕೊಂಡಿತು. ಮೂರನೇ ಬಾರಿಗೆ ಚೇಂದಂಡ ತಂಡ ಕೊಡವ ಕೌಟುಂಬಿಕ ಹಾಕಿ ಚಾಂಪಿಯನ್ ಕಿರೀಟವನ್ನು ತನ್ನದಾಗಿಸಿಕೊಂಡಿತು. ಅಂತಿಮ ಪಂದ್ಯದಲ್ಲಿ ಉಭಯ ತಂಡಗಳಿಂದಲೂ ಸಮಬಲದ ಹೋರಾಟ ನಡೆದು ಪೆನಾಲ್ಟಿ ಶೂಟೌಟ್ನಲ್ಲಿ ಚೇಂದಂಡ ತಂಡಕ್ಕೆ ವಿಜಯಲಕ್ಷ್ಮಿ ಒಲಿಯಿತು. ಜನರಲ್ ತಿಮ್ಮಯ್ಯ ಸ್ಟೇಡಿಯಂನಲ್ಲಿ ನಡೆದ ರೋಚಕ ಫೈನಲ್ಸ್ ಪಂದ್ಯ ವೀಕ್ಷಿಸಲು ಕಿಕ್ಕಿರಿದು ಸೇರಿದ್ದ ಕ್ರೀಡಾಭಿಮಾನಿಗಳು ಹರ್ಷೋದ್ಗಾರಗಳ ನಡುವೆ ಮೆಚ್ಚಿನ ತಂಡಗಳಿಗೆ ಬೆಂಬಲ ನೀಡಿದರು. ಅಂತಿಮ ಕ್ಷಣದವರೆಗೂ ಸ್ಟೇಡಿಯಂನಲ್ಲಿ ಹಾಕಿ ಕ್ರೀಡಾ ಕಲರವ ಮನೆ ಮಾಡಿದ್ದು, ಬಿರುಬಿಸಿಲನ್ನು ಲೆಕ್ಕಿಸದೆ ಕುಂಡ್ಯೋಳಂಡ ಹಾಕಿ ಉತ್ಸವ ಫೈನಲ್ಸ್ ಪಂದ್ಯಕ್ಕೆ ಸಹಸ್ರಾರು ವೀಕ್ಷಕರನ್ನು ತುದಿಗಾಲಿನಲ್ಲಿ ನಿಲ್ಲಿಸುವುದರೊಂದಿಗೆ ಹಾಕಿ ಪಂದ್ಯಾವಳಿಗೆ ಅಂತಿಮ ತೆರೆಬಿತ್ತು. ರೋಚಕತೆಯಿಂದ ಕೂಡಿದ ಅಂತಿಮ ಪಂದ್ಯದಲ್ಲಿ ಎರಡು ತಂಡದವು ಸಮಬಲ ಸಾಧಿಸಿದವು. ನಂತರ ನಡೆದ ಟೈಬ್ರೇಕರ್ ವೀಕ್ಷಕರನ್ನು ತುದಿಗಾಲಿನಲ್ಲಿ ನಿಲ್ಲಿಸಿದರು. ಅಂತಿಮ ಕ್ಷಣದಲ್ಲಿ ಚೇಂದಂಡ ತಂಡ 8-7 ಗೋಲುಗಳ ಮುನ್ನಡೆಯೊಂದಿಗೆ ನೆಲ್ಲಮಕ್ಕಡ ವಿರುದ್ಧ ವಿಜಯ ಸಾಧಿಸಿ ಮೂರನೇ ಬಾರಿಗೆ ಪ್ರತಿಷ್ಠಿತ ಕೊಡವ ಕೌಟುಂಬಿಕ ಹಾಕಿ ಪಂದ್ಯಾವಳಿಯ ಪ್ರಶಸ್ತಿಯನ್ನು ಎತ್ತಿ ಹಿಡಿಯಿತು. ನೆಲ್ಲಮಕ್ಕಡ ತಂಡದ ದ್ವಿತೀಯ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು. ವಿಜೇತ ತಂಡಕ್ಕೆ ನಗದು ಹಾಗೂ ಟ್ರೋಫಿಯನ್ನು ವಿತರಿಸಲಾಯಿತು. ದ್ವಿತೀಯ ಸ್ಥಾನ ಪಡೆದ ನೆಲ್ಲಮಕ್ಕಡ ತಂಡಕ್ಕೆ ಟ್ರೋಫಿ ಹಾಗೂ ನಗದನ್ನು ವಿತರಿಸಲಾಯಿತು. ಇದಕ್ಕೂ ಮೊದಲು ಕುಲ್ಲೇಟಿರ ಮತ್ತು ಕುಪ್ಪಂಡ ತಂಡಗಳ ನಡುವೆ ನಡೆದ ಪಂದ್ಯಾಟದಲ್ಲಿ ಟೈ ಬ್ರೇಕರ್ನಲ್ಲಿ ಕುಲ್ಲೇಟಿರ ತಂಡ ಕುಪ್ಪಂಡ ತಂಡದ ವಿರುದ್ಧ 3-2 ಅಂತರದಿಂದ ಜಯಗಳಿಸಿ ಮೂರನೇ ಸ್ಥಾನ ಗಳಿಸಿತು. ಕುಪ್ಪಂಡ ತಂಡ ನಾಲ್ಕನೇ ಸ್ಥಾನ ಗಳಿಸಿತು. ಅಂತಿಮ ಪಂದ್ಯದ ಸಭಾ ಕಾರ್ಯಕ್ರಮವನ್ನು ಶಾಸಕ ಅಜ್ಜಿಕುಟ್ಟಿರ ಎಎಸ್ ಪೊನ್ನಣ್ಣ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ಕುಂಡ್ಯೋಳಂಡ ಕುಟುಂಬದ ಪಟ್ಟೆದಾರ ಕುಂಡ್ಯೋಳಂಡ ಎ ನಾಣಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸಭಾ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಎಎಸ್ ಪೊನ್ನಣ್ಣ ಮಾತನಾಡಿ, ಕ್ರೀಡೆ ಇಲ್ಲದ ಕೊಡಗು ಇಲ್ಲ. ಕ್ರೀಡೆಯನ್ನು ಉತ್ತೇಜಿಸಲು ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲರೂ ಕೈ ಜೋಡಿಸಬೇಕು. ಯಾವುದೇ ಕ್ರೀಡೆಯಾಗಲಿ ಪ್ರೋತ್ಸಾಹ ಅಗತ್ಯ. ಹಾಕಿ ಅಕಾಡೆಮಿಗೆ ತೋರದಲ್ಲಿ 5 ಎಕರೆ ಜಾಗವನ್ನು ನೀಡುವ ವ್ಯವಸ್ಥೆಯಾಗುತ್ತಿದೆ. ಮಕ್ಕಳ ಪ್ರತಿಭೆಗೆ ಅವಕಾಶ ಸಿಗುವಂತಾಗಬೇಕು. ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ ಕೌಟುಂಬಿಕ ಹಾಕಿ ವರ್ಷದಿಂದ ವರ್ಷಕ್ಕೆ ಜನಪ್ರಿಯಗೊಳ್ಳಬೇಕು ಎಂದರು.
ಅದು ಉಳ್ಳಂತ ಸಹಕಾರತ್ನ ನಂಗ ನಿಂಗ ಎಲ್ಲರೂ ಕೂಡ ಕೊಡ್ಕೊಂಡು ನನ್ನಿತ್ತು ನಾನು ಮನವಿಯನ್ನು ಮಾಡಿದೆ. ನಂಗಡ ಹಾಕಿ ನಮ್ಮೆ ಇಂದು ಬರೀ ಒಂದು ಕೈ ಕಾರಣಕ್ಕೂ ಕೂಡ ಕಾಲಂಜ ಕಾಲಕ್ಕೆ ಇದು ಇನ್ನೂ ಛಾಯೆ ತಾಯಿಕೊಂಡು ಹೊರತು ಎಲ್ಲಿಯೂ ಕಮ್ಮಿ ಆಪಕ್ಕೆ ನಂಗೆ ಬಿಡೋಕ್ಕಾಗಲ್ಲ. ಅದು ಆಂಡಂಗಿ ಎಲ್ಲ ಸಮಸ್ತ ಇಲ್ಲಿ ಕೂಡಿನಂಥ ಜನ, ಪಿನ್ನ ಇಲ್ಲಿ ಬಪ್ಪಗೈತಂಥ ಜನ, ಪಿನ್ನ ಕೊಡಗರ ಎಲ್ಲ ನಾಗರಿಕಂಗಡ ಸಹಕಾರ ಬಂಡ. ಮತ್ತು ನಂಗೆಲ್ಲ ಕೂಡಿತ್ತು ಕೊಡ್ಕೊಂಡು ನನ್ನುವಂಥ ತಕ್ಕನ ಇನ್ನು ನಾನು ಬಂದನು. ಹಾಕಿ ಅಕಾಡೆಮಿ, ಕೊಡವ ಹಾಕಿ ಅಕಾಡೆಮಿ ಕೂಡ ಇನ್ನೂ ಬಲವಾಯ್ತು ಬೊಳಿಯೋಂಡು. ನಂಗಡ ಮಕ್ಕಕ್ಕೆ ಹಾಕಿ ಕಳೀಲಿ ಪುನಃ ಮಿಂಜತ್ರ ದಿನಲಿಂಜತ್ತೆ ನಂಗಡ ಒಲಿಂಪಿಯನ್ಸ್ ಇಂಜಂತ ರೀತಿಯಲ್ಲಿ ಕಳಿಕಾರಂಗ ಕಾಂಗೊಂಡು ನಾನು ಇಚ್ಚಿಗೆ ಆಶೆಯನ್ನು ವ್ಯಕ್ತಪಡಿಸಿರು. ಆ ಹಾಕಿ ಅಕಾಡೆಮಿ ಆಪಚ್ಚಕ್ಕೆ ಬೆರಿಯ ಅಲ್ಲಿ ಬರಡು, ನಂಗಡ ಮಕ್ಕಕ್ಕೆ ಅಂಗಡ ಹಾಕಿ ಪ್ರತಿಭೆಯನ್ನು ಕಾಟೋಕೆ ಅವಕಾಶನ ಮಾಡಿಕೊಡ್ಕೊಂಡು ನನ್ನಂತ ಅವರು ಆಶಯದ ಮೇಲೆ ಇಂದು ವ್ಯಕ್ತಪಡಿಸಿಟ್ಟಿದ್ದು. ಅಂದರೆ ಪೊನ್ನಂಪೇಟೆಯಲ್ಲಿ ಇಂದು ನಂಗಡ ಸ್ಪೋರ್ಟ್ಸ್ ಹಾಸ್ಟೆಲ್ ಅಂತ ಉಂಟು.
ಸಭಾ ಕಾರ್ಯಕ್ರಮದಲ್ಲಿ ಹೈದರಾಬಾದ್ ವಿದೇಶಿ ತನಿಖಾ ಘಟಕದ ಉಪನಿರ್ದೇಶಕ ಮುಕ್ಕಾಟಿರ ಪುನೀತ್ ಕುಟ್ಟಯ್ಯ, ನಾರಾಯಣ ಆರೋಗ್ಯ ಸಮೂಹದ ಮುಖ್ಯ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಪುಚ್ಚಿಮಾಡ ಉತ್ತಪ್ಪ, ಜಿಲ್ಲಾಧಿಕಾರಿ ವೆಂಕಟರಾಜ್ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ 23ನೇ ಕೊಡವ ಕೌಟುಂಬಿಕ ಹಾಕಿ ಪಂದ್ಯಾವಳಿಯನ್ನು ಆಯೋಜಿಸಿದ ಅಪ್ಪಚೆಟ್ಟೋಳಂಡ ಕುಟುಂಬಸ್ಥರು 5 ಲಕ್ಷ ರೂಪಾಯಿಗಳ ಚೆಕ್ ಅನ್ನು ಹಾಕಿ ಅಕಾಡೆಮಿಗೆ ಹಸ್ತಾಂತರಿಸಿದರು. ಲೇಖಕ ಅಲ್ಲಾರಂಡ ವಿಠಲ್ ನಂಜಪ್ಪ ಕುಂಡ್ಯೋಳಂಡ ಕುಟುಂಬದ ಕುರಿತು ಬರೆದ ಪುಸ್ತಕವನ್ನು ಈ ಸಂದರ್ಭ ಲೋಕಾರ್ಪಣೆಗೊಳಿಸಲಾಯಿತು. 24 ವರ್ಷಗಳಲ್ಲಿ 360 ಕುಟುಂಬಗಳ 3000ಕ್ಕೂ ಅಧಿಕ ಹಾಕಿ ಆಟಗಾರರು ಪಾಲ್ಗೊಳ್ಳುವ ಮೂಲಕ ದಾಖಲೆ ಮಾಡಿದ ಕುಂಡ್ಯೋಳಂಡ ಹಾಕಿ ಪಂದ್ಯಾವಳಿಯನ್ನು ಅಧಿಕೃತವಾಗಿ Guinness Book of ರೆಕಾರ್ಡ್ಸ್ನಲ್ಲಿ ದಾಖಲಿಸಲಾಯಿತು. Guinness Book of Records ಸಮಿತಿ ಸದಸ್ಯ ಸ್ವಪ್ನಿಲ್ ಸಭೆಯಲ್ಲಿ ಘೋಷಣೆ ಮಾಡಿ ಪ್ರಮಾಣ ಪತ್ರವನ್ನು ಕುಂಡ್ಯೋಳಂಡ ಕುಟುಂಬಕ್ಕೆ ಹಸ್ತಾಂತರಿಸಿದರು.
ಇಚ್ಚಕ್ ಬಲ್ಯ ಮಟ್ಟಕ್ಕೆ ಇಚ್ಚಕ್ ஒரு ಯಶಸ್ವಿಯಾನ ಕಳಿ ನಮ್ಮೆನ ನಡ್ತನ ಕಳಿಂಗಿರ್ತಿ ಕುಂಡ್ಯೋಳಂಡ ಒಕ್ಕಕಾರಡದು ಬಪ್ಪಕಾಲ ನಡ್ತುವಂತ ಈ ஒரு ಕಾರ್ಬಾರ್ಲು ಕೂಡಿಯಾಡಿ ಎಣಿಯಂಡು ತಕ್ಕಾರ ಬೈಂದವ.
ಅಂದನೆ ಪದ್ಮಶ್ರೀ ಪುರಸ್ಕೃತ ರಾಣಿ ಮಾಚಯ್ಯಣಂಗ ದೈಬೆಜಿತಿಲ್ಲಿಗೆ ಬರೋಣ ನಿಂಗ ಅಲ್ಲಿ ಅಳಪಕ್ಕಿಲ್ಲ. ನಂಗಕದು ಅತ್ಯುನ್ನತ ನಾಗರಿಕ ಪ್ರಶಸ್ತಿ, ನಾಲ್ಕನೇ ನಾಗರಿಕ ಪ್ರಶಸ್ತಿ ರಾಣಿ ಮಾಚಯ್ಯಣಂಗ ಅತಿ ಉನ್ನತ ನಾಲ್ಕನೇ
ನಡ್ತಿ ತರಂಡು ಎಂದು ಮನವಿ ಮಾಡ್ಯವ.
ಕಾಪಾಡು ಉಮ್ಮ ನನ್ನ, ನಂಬಿತು ಬಂದಿಯೇ ನೀಡ ನಡಕು ಪೊಲಂದಿತು ಬಾನಿನ ಪಾಡ ಕಿಚ್ಚನ ತಟ್ಟಿ ನೀಕ ಮನಸ್ಸು ನಾಯಿತು ಬೊಳತಮ್ಮ ಬದುಕುನ ಮೊಟ್ಟೂರಿ ಬೋಡುವಿ ದೇವಿ ನಿನ್ನ.
ನಂಗ ನಂಬುನಂತ ದೇವ ನಂಗಳ ಕೈ ಬುಡತೆ ಕಾಪಾಡಡುಂದು ಎಲ್ಲಾಡ ಪರವಾಯ್ತು ದೇವಳ ತುದಿಚಿ ಪಾಡ್ನಂತ.
ಚಂದನ ಒಕ್ಕ.
ತರುಣ್ ತಮ್ಮಯ್ಯ ಪೂಜೆ ಗೋಲ್ ಮುಖಾಂತರ ಚೇಂದಂಡ ಒಕ್ಕ ಕುಂಡ್ಯೋಳಂಡ ಹಾಕಿ ನಮ್ಮ 2024ರ ಚಾಂಪಿಯನ್ಸ್ ಆಯ್ತು. Guinness World Book Record announcement.
Set a new Guinness World Records created. Congratulations to all of you, very well organized. And as we at Guinness World Records say, you are officially amazing. Congratulations to all of you.
ಯಾರು ಪ್ಲೇಯರ್ಸ್.